ನಾನು ನನ್ನ ಹೋರಾಟವನ್ನು ಈ ಮೂರು ಜಿಲ್ಲೆಗಳಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರದಲ್ಲಿ ನೀರಾವರಿ ವಿಚಾರದಲ್ಲಿ ನಾನು ದೊಡ್ಡ ಹೋರಾಟವನ್ನು, ಪಾದಯಾತ್ರೆಯನ್ನೇ ನಾನು ಇಟ್ಕೊಳ್ಳೋದಕ್ಕೆ ನಾನು ಸಿದ್ಧ ಇದ್ದೀನಿ. ವೈಯಕ್ತಿಕವಾಗಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳನ್ನೇ ಭೇಟಿಯಾಗಿ ಇದರ ಬಗ್ಗೆ ಚರ್ಚೆ ಮಾಡಿ ಬಂದಿದ್ದೇನೆ. ಅವ್ರು ಒಂದೇ ಮಾತು ಹೇಳಿದರು, ಸುಧಾಕರ್ ನಿನ್ನ ಬದ್ಧತೆ ನನಗೆ ಗೊತ್ತಿದೆಯಪ್ಪ, ಆದರೆ ನಿಮ್ಮ ಸರ್ಕಾರ ಇಲ್ಲಿವರೆಗೂ ನೀರಾವರಿ ಸಚಿವರಾಗಲಿ ಮುಖ್ಯಮಂತ್ರಿಗಳಾಗಲಿ ಯಾರು ಕೂಡ ನನ್ನ ಜೊತೆ ಪ್ರಸ್ತಾಪ ಮಾಡಲಿಲ್ಲ. ಅವರು ಪ್ರಸ್ತಾವನೆ ಮಾಡಲಿ, ಆಮೇಲೆ ಅದನ್ನು ಹೇಗೆ ಮಾಡಬೇಕು ಅಂತೇಳಿ ನಾವು ಚರ್ಚೆ ಮಾಡಿ ಮಾಡೋಣ, ನಿಮಗೆ ಸಹಾಯ ಮಾಡ್ತೀನಿ ಅಂತೇಳಿ ನನಗೆ ಮಾರ್ಮಿಕವಾಗಿ ಹೇಳಿದ್ದಾರೆ. ನಾನು ಹೇಳಿದೆ, ಈ ಸರ್ಕಾರ ಒಂದು ವೇಳೆ ಮಾಡೋಕ್ಕಾಗದೇ ಇದ್ರೆ ಇನ್ನೆಲ್ಲ ಎರಡು ವರ್ಷ ಬಂದ್ಬಿಟ್ಟಿದೆ, ನಮ್ಮ ಸರ್ಕಾರ ಬಂದೇ ಬರುತ್ತೆ ಸರ್ ಇಪ್ಪತ್ತೆಂಟರಲ್ಲಿ, ಅವಾಗಾದರೂ ಕೊಡಿ ಅಂತ ಹೇಳಿದ್ದೀನಿ. ಆಗ ನೀನೇ ಮುಂದೆ ಬಂದು ಬಾಪ, ನಾನು ನಿನಗೆ ನೂರಕ್ಕೆ ನೂರು ನೀರನ್ನು ಕೊಡೋ ಜವಾಬ್ದಾರಿ ನಂದು ಅಂತ ಹೇಳಿದ್ದಾರೆ.
ನಿಮ್ಮ ಅವಧಿಯಲ್ಲಿ ಬರುವಂಥ ಸಾಧ್ಯತೆ ಏನಾದರೂ ಇದೆಯಾ?
ನೂರಕ್ಕೆ ನೂರು ಬರುತ್ತೆ, ಅನುಮಾನನೇ ಬೇಡ ನೀವು. ನಾನೇ I will be the reason for it. ಇವ್ರ ಕೈಲಿ ಏನೂ ಮಾಡೋಕ್ಕಾಗಲ್ಲ. ನಾನಿವತ್ತು ಜನರಿಗೆ ಮಾತು ಕೊಡ್ತಾ ಇದ್ದೀನಿ. ಆ ಸರ್ಕಾರ ಇನ್ನೂ ಕೂಡ ನಾಲ್ಕು ವರ್ಷ ಇದೆ. ನಮ್ಮ ಸರ್ಕಾರ ಇನ್ನು ಎರಡು ಎರಡೂವರೆ ವರ್ಷದಲ್ಲಿ ನಮ್ಮದು ವಾಪಸ್ ಬರುತ್ತೆ. ಇನ್ನು ಒಂದೂವರೆ ವರ್ಷ ಸಮಯ ಇರುತ್ತೆ ನನಗೆ. ನೂರಕ್ಕೆ ನೂರು ನಾನು ಆ ಮುಖ್ಯಮಂತ್ರಿಗಳನ್ನು ಒಪ್ಪಿಸಿ ಕೃಷ್ಣಾ ಭಾಗದ ನೀರನ್ನು ಈ ಭಾಗಕ್ಕೆ ತರುವಂಥ ಕೆಲಸ ನಾನು ಮಾಡೇ ಮಾಡ್ತೀನಿ
ಪ್ರೆಸ್ ಮೀಟ್ ರೆಡಿ ಮಾಡ್ತೀವಿ, ಪ್ರೆಸ್ ಮೀಟ್ ರೆಡಿ ಮಾಡ್ತೀವಿ.
ಚಿಮುಲ್ ಚುನಾವಣೆ ಸದ್ಯದಲ್ಲೇ ನಡೆಯುತ್ತೆ ಸರ್. ಯಾವ
ಏಸಾಕೋಟೆಕ್ ಆರ್ ಒ ವಾಟರ್ ಪ್ಯೂರಿಫೈರ್ಸ್ ದಸರಾ ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ ಐದ್ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. ಇ ಎಂ ಐ ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು B B road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.
ಅಂತ ಅನ್ಕೊಳ್ತಾರೆ. ತಮ್ಮ ಮಾತಿನಲ್ಲೇ ಬಂತಲ್ಲ ಇವತ್ತು ಜನರ ಸಾರ್ವಜನಿಕರ ಅಭಿಪ್ರಾಯಗಳು ಅಭಿವೃದ್ಧಿ ಕುಂಠಿತ ಆಗಿದೆ ಕಳೆದ ಎರಡೂವರೆ ವರ್ಷದಲ್ಲಿ ಅಂತ ತಾವೇ ಪ್ರಶ್ನೆ ಮಾಡಿದ್ದೀರಿ. ಅದರಲ್ಲೇ ಉತ್ತರ ಇದೆ. ಸಾರ್ವಜನಿಕರಿಗೆ ಬಿಡ್ತೀನಿ, ನಾನಿದ್ದಾಗ ನಾನು ಏನು ಕೆಲಸ ಮಾಡ್ತಾ ಇದ್ದೆ, ಯಾವ ರೀತಿ ಕೆಲಸ ಮಾಡ್ತಾ ಇದ್ದೆ, ಏನೆಲ್ಲ ತಂದಿದ್ದೀನಿ, ಅದು ವೈಯಕ್ತಿಕ ಯೋಜನೆಗಳಿರ್ಬೋದು, ಅಂದರೆ ಮನೆ ಕಟ್ಸ್ಕೊಡುವಂಥದ್ದು, ಸೈಟ್ ಕೊಡುವಂಥದ್ದು, ಸಾಲಗಳು ಕೊಡಿಸುವಂಥದ್ದು, ವೈಯಕ್ತಿಕ ಲಾಭಗಳು, ವೈಯಕ್ತಿಕ ಯೋಜನೆ, ಸಾರ್ವಜನಿಕ ಉಪಯೋಗಕ್ಕೆ ಬರುವಂತಹ ಯೋಜನೆಗಳು ಯಾವು, ಇವೆರಡರನ್ನು ಕೂಡ ನಾನು ಅತ್ಯಂತ ಬದ್ಧತೆಯಿಂದ ನಾನು ಈ ಕ್ಷೇತ್ರಕ್ಕೆ ತರುವಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡಿದ್ದೀನಿ. ಅದು ಕಣ್ಣು ಮುಂದೆ ಇದೆ. ನಾನು ಹೇಳುವಂಥದ್ದು ನಾನು ಏನು ಮಾಡಿದ್ದೀನಿ ಎಲ್ರಿಗೂ ಕಣ್ಣು ಕಾಣುವಂಥ ರೀತಿಯಲ್ಲೇ ಮಾಡಿದ್ದೀನಿ. ಈಗ ನಮ್ಮೂರಿನಲ್ಲಿ ಉದಾಹರಣೆ, ಇದು ಐದು ಕೋಟಿ ಅವತ್ತು ತಂದಿರುವಂಥ ಈಗ ಇನ್ನೂ ಕೂಡ ಟಾರಾಗ್ತಾ ಇದೆ. ಮೂರು ವರ್ಷ ಆಗಿದೆ ನಾನು ಹಣ ತಂದು.
ಅದು ವರ್ತಿಲ್ಲ ಸರ್, ಅದು ವರ್ತಿಲ್ಲ.
ಆ
ಆಮೇಲೆ ಗೌ
ಅದು ಈಗ ನೋಡ್ತಾ ಇದ್ದೀರಲ್ಲ, ಈಗ ಆಗ್ತಾ ಇದೆ.
ಮೆಡಿಕಲ್ ಕಾಲೇಜ್ನಲ್ಲಿ ಇನ್ನ ಅಭಿ ಅಭಿವೃದ್ಧಿ ಆಗಬೇಕಾಗಿತ್ತು
ಏನು ಆಸ್ಪತ್ರೆನ ಆಸ್ಪತ್ರೆ ಸಿದ್ಧ
ಪರಿಪೂರ್ಣ
ವಾತಾವರಣ.
ಆಗಿರುವಂಥದ್ದನ್ನ ಸೇವೆಗೆ ಅದನ್ನ ಅವರು ಮುಕ್ತ ಮಾಡಲಿಲ್ಲ, ಕಾರ್ಯಾರಂಭ ಮಾಡಿಲ್ಲ.
ಆ ವಿನ್ಯಾಸ
ಆಸ್ಪತ್ರೆ ಇನ್ನ ಕಾರ್ಯಾರಂಭ ಮಾಡಿಲ್ಲ. ಫೋರ್ತ್ ಇಯರ್ ಮೆಡಿಕಲ್ ಸ್ಟೂಡೆಂಟ್ಸ್, ಇವ್ರಿಗೇನಾದರೂ ಮಾನ ಮರ್ಯಾದೆ ಇದೆಯೇನ್ರಿ ಸರ್ಕಾರಕ್ಕೆ?
ನಗರದಲ್ಲೇ ಕಿಷ್ಕಿಂದೆ ವಾತಾವರಣ.
ಇವರೆಲ್ಲ ಹೇಳ್ತಾರೆ, ಹೊಟ್ಟೆ ಉರಿತದೆ ನನಗೆ ಆ ಬಿಲ್ಡಿಂಗ್ ನೋಡಿದ್ರೆ. ಯಾರು ಈ ದೇಶದಲ್ಲಿ ಆಂಧ್ರದವರು ಈ ಕಡೆಯಿಂದ ಬಂದು ಹೋಗೋರೆಲ್ಲ ಏನಪ್ಪಾ ಇದು ಮೆಡಿಕಲ್ ಕಾಲೇಜ್ ನಾವು ದೇಶದಲ್ಲೇ ಎಲ್ಲೂ ನೋಡ್ಲಿಲ್ವೇ ಇಂಥ ಒಂದು ಕಟ್ಟಡಗಳನ್ನ, ಭವ್ಯವಾಗಿರ್ತಕ್ಕಂಥ ಕಟ್ಟಡಗಳನ್ನ ಮಾಡಿಸಿದ್ದೀರಿ ಅಂತ ನನಗೆ ಹೇಳ್ತಾರೆ. ಅಂಥ ಕಟ್ಟಡಗಳಲ್ಲಿ ಇವರು ಆಸ್ಪತ್ರೆಯನ್ನ ಇನ್ನೂ ಕೂಡ ಸೇವೆಗೆ ಸಿದ್ಧ ಮಾಡಲಿಲ್ಲ.
ಆ ಗೋಪುರ ತುಂಬ ಚಿಕ್ಕದು ಅಂತ ಹೇಳ್ತಾರೆ ಎಲ್ಲರೂ ಸರ್. ಆ ವಿನ್ಯಾಸಕ್ಕೆ ತಕ್ಕಂತೆ ಗೋಪುರ ಮಾಡಿಲ್ಲ ಅಂತಕ್ಕಂಥ ಒಂದು ಮಾತಿದೆ ಸರ್.
ಆ ಯಾರು?
ಮೆಡಿಕಲ್ ಕಾಲೇಜ್ದು ಬಾಕಿ ಕಾಮಗಾರಿಗಳು ಯಾವ ರೀತಿ ಗೋಪುರ ಬರಬೇಕಿತ್ತು ಅದು ಬಂದಿಲ್ಲ ಅಂತಕ್ಕಂಥ, ತುಂಬ ಚಿಕ್ಕದಾಗಿದೆ.
ಹಾ ಹಾ ಗೋಪುರಗಳು ಇವು ಸರ್ಕಾರದಲ್ಲಿ ತಾನೇ ಆಗಿದ್ದು.
ಅದೇ ಸರ್.
ನಾವಿದ್ದಾಗ ಡಿಸೈನ್ ಮಾಡಿಸಿದ್ದೇ ಬೇರೆ, ಇವರು ಬಂದ ಮೇಲೆ ಇವರು ಮಾಡಿಸಿರೋದೇ ಬೇರೆ.
ಆಮೇಲೆ ಎಚ್ ಎನ್ ಮೂರನೇ.